ನಮಸ್ತೆ, ಮತ್ತೊಮ್ಮೆ Navya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಯಾರು ಇಷ್ಟಪಡಲ್ಲ ನೋಡಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಗೊಜ್ಜು. ಕಹಿ ಇರೋದಿಲ್ಲ, ಕಹಿ ಸಂಪೂರ್ಣವಾಗಿ 90% ಕಮ್ಮಿ ಇರುತ್ತೆ. ಹಾಗಾಗಿ ಈ ಒಂದು ಗೊಜ್ಜನ್ನು ಮಾಡ್ಕೊಳ್ಳೋಣ. ಇದರ ಉಪಯೋಗಗಳಂತೂ ಸಾಕಷ್ಟಿದೆ. ಇದನ್ನು ವಾರಕ್ಕೊಮ್ಮೆ ಆದರೂ ತಿನ್ನಲೇಬೇಕು. ಅದರ ಉಪಯೋಗಗಳನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮಧುಮೇಹಿಗಳಿಗೆ ಅವರ ಬ್ಲಡ್ಡಲ್ಲಿರುವಂಥ ಶುಗರ್ ಲೆವೆಲ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಹೀಗೆ ಹೇಳ್ತಾ ಹೋದರೆ ತುಂಬಾ ಉಪಯೋಗಗಳಿದೆ, ನಮ್ಮ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಹಾಗಾದರೆ ಬನ್ನಿ ಈ ಒಂದು ಹಾಗಲಕಾಯಿ ಗೊಜ್ಜನ್ನ ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಹಾಗಲಕಾಯಿ ಒಂದು 5ರಿಂದ 6 ತೊಗೊಂಡು ಚೆನ್ನಾಗಿ ತೊಳೆದು ರಾತ್ರಿಯೇ ಸಣ್ಣಗೆ ಈ ಥರ ಹಚ್ಚಿಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ಟವ್ ಹಚ್ಚಿ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ನಾನಿವಾಗ ಹಚ್ಚಿಟ್ಕೊಂಡಂಥ ಹಾಗಲಕಾಯಿನ ನೀರಿಗೆ ಸೇರಿಸ್ಕೊಂಡಿದ್ದೀನಿ. ನೀರನ್ನ ಜಾಸ್ತಿ ಹಾಕೋದು ಬೇಡ, ಆ ಹಾಗಲಕಾಯಿ ಡಿಪ್ ಆದರೆ ಸಾಕು, ಇಷ್ಟು ನೀರಿದ್ದರೆ ಸಾಕು. ಯಾಕಂದರೆ ನಾವು ಆ ನೀರನ್ನ ಕೂಡ ಯೂಸ್ ಮಾಡ್ಕೊತೀನಿ. ಈಗ ನೋಡಿ, ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಯ್ದು ವಿಷಲ್ನ ಮುಚ್ಚಿ ಒಂದು ವಿಷಲ್ ಬಂದರೆ ಸಾಕು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸಾಲ್ಟ್ ಸೇರಿಸಿ ಸ್ವಲ್ಪ ಅರಿಶಿಣ ಸೇರಿಸಿ ನಾನು ಮಿಕ್ಸ್ ಮಾಡಿ ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊತೀನಿ. ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡೋಣ. ಸಾಮಾನ್ಯವಾಗಿ ಮಕ್ಕಳು ಹಾಗಲಕಾಯಿ ಗೊಜ್ಜು ಅಂದಿದ ತಕ್ಷಣ ತಿನ್ನೋಲ್ಲ, ಈ ರೀತಿ ಮಾಡಿಕೊಡಿ ತಿಂತಾರೆ. ಈಗ ನೋಡಿ, ಇದಕ್ಕೆ ಬೇಕಾಗಿರೋವಂಥ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ. 2 ಟೊಮೆಟೊ, 2 ಈರುಳ್ಳಿ, ಬೆಲ್ಲ, ಕರಿಬೇವು, ಕೊತ್ತಂಬರಿ, ತೆಂಗಿನಕಾಯಿ ಇಷ್ಟೆಲ್ಲ ಬೇಕು. ನೋಡಿ, ಈಗ ಕುಕ್ಕರ್ ಒಂದು ವಿಷಲ್ ಬಂತು. ನಾನು ಇದನ್ನು ಹಾಗಲಕಾಯಿನ ದೋಸೆ ಜೊತೆ ಸರ್ವ್ ಮಾಡಬೇಕಂತ ದೋಸೆ ಹಿಟ್ಟನ್ನು ನಾನು ರಾತ್ರಿ ರುಬ್ಬಿ ಇಟ್ಟಿದ್ದೆ. ಈಗ ಹುಳಿ ಬಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ. ದೋಸೆ ಜೊತೆ, ಚಪಾತಿ ಜೊತೆ, ಮುದ್ದೆ ಸೈಡಲ್ಲಿ ಮುದ್ದೆಗೆ ನೆಂಚ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟಾಗಿರುತ್ತೆ ಇದು. ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ನಾನು ಒಂದು ನಿಂಬೆ ಹಣ್ಣಿನ ಗಾತ್ರದ್ದು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಈಗ ಈ ನೀರು ಬೆಂದಿದೆಯಲ್ಲ, ಒಂದು ವಿಷಲ್ ಬಂದಿದೆಯಲ್ಲ, ಅದನ್ನು ನೀರನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ನಾನು. ಏನಪ್ಪ ನೀರನ್ನ ಬೇಯಿಸಿ ತೆಗಿತಾ ಇದ್ದಾರೆ ನೀರನ್ನ, ಇದರಲ್ಲಿರೋ ಅಂಥ ಒಂದು ವಿಟಮಿನ್ಸ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಕೋಬೇಡಿ. ಆ ನೀರನ್ನ ಕೂಡ ನಾನು ಯಾವ ರೀತಿ ಯೂಸ್ ಮಾಡ್ಕೊತೀನಿ ಅನ್ನೋದನ್ನು ತೋರಿಸ್ತೀನಿ. ಈಗ ನೋಡಿ, ನೀರನ್ನೆಲ್ಲ ನಾನು ಸ್ಟ್ರೈನ್ ಮಾಡಿ ಈಗ ನೀರು ಸಪ್ರೇಟು ಹಾಗಲಕಾಯಿ ಸಪ್ರೇಟು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಆಗಲೇ ತೋರಿಸ್ದಂಗೆ ಈರುಳ್ಳಿ, ಟೊಮೆಟೊ ಎಲ್ಲನೂ ತೊಳೆದು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ. ಈಗ ನಾನು ಆ ಹುಣಸೆ ಹಣ್ಣನ್ನು ತೊಳೆಯೋದಕ್ಕೆ ಕೂಡ ಹಾಗಲಕಾಯಿ ಬೇಯಿಸಿದ ನೀರನ್ನೇ ಹಾಕಿ ಸ್ವಲ್ಪ ನೆನೆಲಿ ಅಂತ ಬಿಟ್ಟಿದ್ದೀನಿ. ಇದರಲ್ಲಿ ತುಂಬಾ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ. ಆ ನೀರನ್ನ ಕೂಡ ಕುಡಿಯೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೆ ಇನ್ಸುಲಿನ್ ರೀತಿ ಅದು ವರ್ಕ್ ಮಾಡುತ್ತೆ. ತುಂಬಾ ಒಳ್ಳೆಯದು, ಹೆಲ್ತ್ಗೆ ತುಂಬ ಬೆನಿಫಿಟ್ಸ್ ಇದೆ. ಈಗ ನೋಡಿ, ಎಲ್ಲ ಹಚ್ಚಿಟ್ಕೊಂಡಾಯ್ತಲ್ವ. ಒಂದು ಪಾತ್ರೆನ ಇಟ್ಟು ಸ್ಟವ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 3 to 4 spoon oil ಹಾಕ್ಕೊಂಡು, ಆಯಿಲ್ ಬಿಸಿಯಾದ ನಂತರ ನಾನು ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾವು ಬೇಯಿಸಿ ನೀರನ್ನ ಸಪ್ರೇಟ್ ಮಾಡಿ ಹಾಗಲಕಾಯಿ ಸಪ್ರೇಟ್ ಮಾಡಿ ಮಾಡೋದ್ರಿಂದ ಅದರಲ್ಲಿರುವಂಥ ಕಹಿ ಅಂಶ ಕೂಡ ಕಡಿಮೆನೇ ಆಗುತ್ತೆ. ಜಾಸ್ತಿ ಕಹಿ ಇರೋದಿಲ್ಲ, ಮಕ್ಕಳು ಕೂಡ ತಿನ್ಬೋದು. ಈಗ ನೋಡಿ, ನಾನು ಜೀರಿಗೆ ಹಾಕಿದ ನಂತರ ಈರುಳ್ಳಿ ಹಾಕ್ಕೊಂಡೆ, ಹಚ್ಚಿಟ್ಕೊಂಡಂಥ ಈರುಳ್ಳಿನ. ಈಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಆಗಲೇ ಹಾಕ್ಬೋದಿತ್ತು, ಅದು ಸಿಡಿಯುತ್ತೆ ಅನ್ನೋದಕ್ಕೋಸ್ಕರ ನಾನು ಈರುಳ್ಳಿ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಆಗಲೇ ನಾನು ಸಾಂಬಾರು ಪೌಡರ್ ತೋರಿಸಿರಲಿಲ್ಲ. ಇದು ಖಾರಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಟಿರೋವಂಥ ತರಕಾರಿ ಸಾಂಬಾರಿಗೆ ಹಾಕುವಂಥ ಸಾಂಬಾರು ಪೌಡರ್ 1-2 ಸ್ಪೂನ್ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಬೇಯಿಸ್ಬೇಕಾದ್ರೂ ನಾನು ಸ್ವಲ್ಪ ಅರಿಶಿನ ಹಾಕಿದ್ದೆ. ಇಲ್ಲಿ ಸ್ವಲ್ಪ ಈರುಳ್ಳಿ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡು ಈಗ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲೂ ನಾವು ಹಾಗಲಕಾಯಿ ಬೇಯಿಸ್ಕೋಬೇಕಾದ್ರೂ ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿ, ಈರುಳ್ಳಿ ಬೇಯ್ತಾ ಇದೆ. ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಂತ, 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾನು ಇವಾಗ ಸೇರಿಸ್ಕೊಂಡೆ. ಉಪ್ಪು ಹಾಕಿರೋದ್ರಿಂದ ಟೊಮೆಟೊ ಕೂಡ ಬೇಗನೆ ಬೇಯುತ್ತೆ. ಇದಕ್ಕೆ ಬೆಲ್ಲ, ಹುಣಸೆ ರಸ ಅವೆಲ್ಲ ಹಾಕೋದ್ರಿಂದ ಕಹಿ ಅಂಶ ಕಮ್ಮಿಯಾಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ಆಯ್ತಲ್ಲ, ಟೊಮೆಟೊ ಕೂಡ ಬೆಂದಿದೆ. 1 ನಿಮಿಷ ಬೇಯಿಸ್ಕೊಳ್ಳಿ. ಅದಾದ ನಂತರ ನಾನು ಹಾಗಲಕಾಯಿನ ನೀರು ತೆಗೆದು ಇಟ್ಕೊಂಡಿದ್ನಲ್ಲ, ಆ ಹಾಗಲಕಾಯಿನ ಇವಾಗ ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಗೊಜ್ಜನ್ನು ರೊಟ್ಟಿ, ಚಪಾತಿ, ದೋಸೆ ಅಲ್ಲದೆ ಹಾಗೆ ಕೂಡ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹಾಗಲಕಾಯಿನ ಹಾಗಲಕಾಯಿ ಬೇಯಿಸಿದ ನೀರಿತ್ತಲ್ಲ, ಅದನ್ನು ಒಂದು ಸ್ಮಾಲ್ ಬೌಲಷ್ಟು ತೊಗೊಂಡು ನಾನು ಇದನ್ನು ಗೊಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಗೊಜ್ಜಲ್ವ, ಅದಕ್ಕೆ ನಾನು ಒಂದು ಬೌಲಷ್ಟು ಮಾತ್ರ ಹಾಕಿದ್ದೀನಿ. ನಿಮಗೆ ತೆಳುವಾಗಿ ಬೇಕಂತಂದರೆ ಇನ್ನೊಂದು ಸ್ವಲ್ಪ ಕೂಡ ಹಾಕೋಬೋದು. ಈ ಹುಣಸೆ ರಸಕ್ಕೂ ಕೂಡ ನಾನು, ಅಂದರೆ ಹುಣಸೆ ಹಣ್ಣು ನೆನೆಯೋದಕ್ಕೂ ಕೂಡ ಹಾಗಲಕಾಯಿ ಬೇಯಿಸಿದ ನೀರನ್ನೇ ಹಾಕಿದ್ದೆ. ಈಗ ಹುಣಸೆ ರಸ ಕೂಡ ಹಾಕಿ ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಬೆಲ್ಲನ ಪುಡಿ ಮಾಡಿ ಕೂಡ ಹಾಕೋಬೋದು. ನಾನು ಇದು ಬಿಸಿನೇ ಇರುತ್ತಲ್ಲ, ಹಾಗಾಗಿ ಬೆಲ್ಲ ಮೆಲ್ಟ್ ಆಗುತ್ತೆ ಅಂತ ಹಾಗೇ ಹಾಕ್ಕೊಂಡಿದ್ದೀನಿ. ಹುಣಸೆ ರಸ, ಬೆಲ್ಲ, ಟೊಮೆಟೊ ಇದೆಲ್ಲ ಹುಳಿ ಹಾಕೋದ್ರಿಂದ, ಸ್ವೀಟ್ ಕೂಡ ಹಾಕೋದ್ರಿಂದ ಕಹಿ ಅಂಶ ಕಡಿಮೆ ಆಗುತ್ತೆ. ನೋಡಿ, ಈಗ ನಾನು ಸಾಂಬಾರು ಪೌಡ್ರು ಆಗಲೇ ತೋರಿಸಿದ್ನಲ್ಲ, ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಸಾಂಬಾರು ಪುಡಿ ಒಂದೆರಡು ಸ್ಪೂನಷ್ಟಿದೆ. ಖಾರಕ್ಕೆ ಈ ಸಾಂಬಾರು ಪೌಡರ್ನ ಕೂಡ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು 5 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇದು ಬೇಯಲಿ. ಅಷ್ಟರಲ್ಲೇ ನಾವೀಗ ದೋಸೆನ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಜೊತೆ ಹಾಗಲಕಾಯಿ ಪಲ್ಯ ಚೆನ್ನಾಗಿ ಇರುತ್ತೆ. ನೋಡಿದ್ರಲ್ಲ, ಒಂದು 5 ಮಿನಿಟ್ಸ್ ಆಯಿತು. ಇವಾಗ ಎಲ್ಲ ಉಪ್ಪು ಖಾರ ಎಲ್ಲ ಹಿಡಿದು ಇದು ಕುದೀತಾ ಇದೆ. ಈಗ ಆಲ್ಮೋಸ್ಟ್ ಹಾಗಲಕಾಯಿ ಗೊಜ್ಜು ಆಗಿದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿ ಹಾಕ್ಕೊಂಡ್ರೆ ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಎಷ್ಟು ಸಿಂಪಲ್ಲಾಗಿ ಮಾಡಿಕೊಂಡೆ ಅಂತ ನೋಡಿದ್ರಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ನೀವು ಈ ಒಂದು ಹಾಗಲಕಾಯಿ ಗೊಜ್ಜನ್ನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಕಹಿ ಇರಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಕೂಡ ಹಾಕಿ ಕಳಿಸ್ಬೋದು, ತಿನ್ಕೊಂಡು ಬರ್ತಾರೆ ಆರಾಮ್ಸೆ, ಕಹಿ ಏನಿರಲ್ಲ, 90% ಕಹಿ ಇರಲ್ಲ. ನೀರನ್ನ ನಾವು ಸಪ್ರೇಟ್ ಮಾಡಿರೋದ್ರಿಂದ ಹಾಗೆ ಆ ನೀರೇನು ವೇಸ್ಟ್ ಆಗಲ್ಲ. ನೋಡಿದ್ರಲ್ಲ ಈಗ ಯಾವ ರೀತಿ ನಾನು ಈ ನೀರನ್ನ ಯೂಸ್ ಮಾಡಿಕೊಂಡೆ ಅಂತ. ಆ ಬೇಯಿಸಿರೋವಂಥ ನೀರನ್ನ ಕುಡಿಯೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೆ ಅದು ಇನ್ಸುಲಿನ್ ರೀತಿ ವರ್ಕ್ ಮಾಡುತ್ತೆ. ಆ ನೀರನ್ನು ಕೂಡ ಏನು ವೇಸ್ಟ್ ಮಾಡೋ ಥರ ಏನಿಲ್ಲ. ಹಾಗೆ ಮಕ್ಳಿಗೂ ಕೂಡ ಒಂದೆರಡು ಮೂರು ಸ್ಪೂನು ಕುಡಿಸ್ಬೋದು. ಅವರ ಒಂದು ಇಮ್ಯುನಿಟಿ ಪವರ್ ಕೂಡ ಬೂಸ್ಟ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ನೋಡಿದ್ರಲ್ಲ, ದೋಸೆ ಜೊತೆ ಹಾಗಲಕಾಯಿ ಪಲ್ಯನ ನಾನು ಹಾಗಲಕಾಯಿ ಗೊಜ್ಜನ್ನು ರೆಡಿ ಮಾಡಿ ಸರ್ವ್ ಮಾಡಿದ್ದೀನಿ. ನಾವು ರಾತ್ರಿನೇ ಹಚ್ಚಿಟ್ಕೊಂಡ್ರೆ ಬೆಳಗ್ಗೆ ಬೇಗ ತಿಂಡಿಗೆ ಈ ಗೊಜ್ಜನ್ನು ರೆಡಿ ಮಾಡ್ಕೊಳ್ಬೋದು. ಪಲ್ಯ ಜೊತೆ ಅಲ್ಲದೆ ರಾತ್ರಿ ಮುದ್ದೆಗೂ ಕೂಡ ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ಕೂಡ ಈ ಪಲ್ಯ ಅಂದರೆ ಗೊಜ್ಜನ್ನು ಯೂಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you for watching.